ನೀನು ಹಿಂದೂನ ಈ ಡೈಲಾಗು, ಈ ಪದ ಎಷ್ಟು ಹೊಟ್ಟೆ ಉರಿಯುತ್ತೆ. ಕಿವಿಯಲ್ಲಿ ಬಿದ್ದಿರೋ ಶಬ್ದ ಹಗಲು ರಾತ್ರಿ ನಿದ್ದೆ ಮಾಡಕ್ಕೆ ಬಿಡಲ್ಲ. ಹಿಂದೂಗಳು ಎಲ್ಲೇ ಇದ್ದರೂ ಅವ್ರನ್ನ ಮುಟ್ಟೋಕ್ಕೆ ಮಾತಾಡ್ಸೋಕ್ಕೆ ಹೆದರಬೇಕು ಆ ಸಮಾಜದವರು. ನಮ್ಮನ್ನ ಅವರು ಸಾಯಿಸ್ತಾರೆ, ನಮ್ಮನ್ನ ಮುಂಜಿ ಮಾಡ್ತಾರೆ, ಕೊಯ್ತಾರೆ.
ಇವ್ರು ಯಾವುದೋ ಒಂದು ರಿಲಿಜಿಯನ್ ವಾರಲ್ಲಿ ಇನ್ವಾಲ್ವ್ ಆಗಿದ್ದಾರಾ? ನಾವೆಲ್ಲ ಇಲ್ಲಿರೋ ಮುಸ್ಲಿಮ್ಸ್ಗೆ ತೊಂದರೆ ಕೊಡ್ತಿದ್ದೀವಂತೆ. ಅವ್ರು ಅವನಿಗಿರೋ ತಲೆ ತುಂಬಿರೋ ವಿಷಯ ಇದು, ಹೇಳ್ತೀನಿ ಕೇಳಿ. ನೀವು ಇಲ್ಲಿ ಬಂದು ಆರಾಮಾಗಿ ಎಂಜಾಯ್ ಮಾಡ್ತೀರಾ, ನಮ್ಮ ಮಕ್ಕಳು ಕಷ್ಟದಲ್ಲಿರ್ಬೇಕು, ನೀವು ಇಲ್ಲಿ ಬಂದು ಎಂಜಾಯ್ ಮಾಡ್ಬೇಕಂತ ಶೂಟ್ ಮಾಡಿದ್ದಾನೆ. ಅವ್ರನ್ನೆಲ್ಲರನ್ನೂ ಟೆರರಿಸ್ಟಿಗೆ ಎಳ್ಕೋಬೇಕನ್ನೋ ಪ್ಲಾನ್ ಇದು, ಇಡನ್ ಅಜೆಂಡಾ ಇದು. ಅವ್ರದ್ದೇ ಒಂದು ರಿಲಿಜಿಯನ್ ಇರಬೇಕು ಇಡೀ ವರ್ಲ್ಡ್ ತುಂಬ, ಅವಾಗ ಶಾಂತಿ ನೆಲೆಸುತ್ತೆ ಅಂತ ಅವ್ರ ಅಜೆಂಡಾ ಇಟ್ಕೊಂಡ್ಬಿಟ್ಟಾರೆ.
ಕುರಾನ್ ಆಗಲಿ, ಜಗತ್ತಿನ ಯಾವುದೇ ಧರ್ಮ ಆಗಿರಲಿ, ಇದನ್ನು ಯಾವುದನ್ನು ಕೂಡ ಒಪ್ಪೋದಿಲ್ಲ.
ಮುಸಲ್ಮಾನರು ಆ ಭಯೋತ್ಪಾದಕರು ಹೊಡೆದಿದ್ದಾರೆ, ಶೂಟ್ ಮಾಡಿದ್ದಾರೆ. ಫ್ರೀ ಬಿಡಲಿ ಆರ್ಮಿಯವ್ರನ್ನ, ಅವ್ರು ತೋರಿಸ್ತಾರೆ. ಬಟ್ ಅವ್ರಿಗೇನು ಬೇಡ ಸರ್, ಒಂದು ತಿಂಗಳು ಬೇಡ, ಒಂದು ವರ್ಷನೂ ಬೇಡ, ಬರೀ ಒಂದು ವಾರ ಬಿಟ್ಟು ನೋಡಲಿ, Pakistan ಇಲ್ದಂಗೆ ಮಾಡ್ತಾರೆ.
ನೀನು ಹಿಂದೂನ ಈ ಡೈಲಾಗು, ಈ ಪದ ಎಷ್ಟು ಹೊಟ್ಟೆ ಉರಿಯುತ್ತೆ. ಹಾಂ, ನೀನು ಹಿಂದೂನ ಅಂತ ಕೇಳಿದಾಗ ಈ ಕಿವಿಯಲ್ಲಿ ಬಿದ್ದಿರೋ ಶಬ್ದ ಹಗಲು ರಾತ್ರಿ ನಿದ್ದೆ ಮಾಡಕ್ಕೆ ಬಿಡಲ್ಲ. ಯಾಕೆ ಹೇಳ್ರಿ? ನೀನು ಹಿಂದೂನ ಅನ್ನೋ ಶಬ್ದ ಇದು ಇತಿಹಾಸದ ಪುಟದಲ್ಲಿ ಬರೆದಿಡುವಂಥ ಒಂದು ಶಬ್ದ. ಈ ಶಬ್ದ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಿಮಗೆಲ್ಲ ಹೇಳಿದ್ರಿ, Congress, B J P, J D S, ಆಮೇಲೆ ನಾನು ಬ್ರಾಹ್ಮಣ, ಇವನು ಅವನು ಇವನು, ಕೆಳಜಾತಿ ಮೇಲ್ಜಾತಿ ಎಲ್ಲ ಬಿಟ್ಬಿಡ್ರಿ, ಬರೀ ಹಿಂದೂ ಅನ್ನೋದನ್ನು ಉಳಿಸ್ಕೊಂಡು ಹೋಗ್ರಿ. ಅಂದಾಗ ನಿಮ್ಮಲ್ಲಿ ಒಂದು ಒಗ್ಗಟ್ಟಂತ ಇರುತ್ತೆ. ನಾವು ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಒಂದು ಕರ್ನಾಟಕ ಅಂತ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಹಿಂದೂಗಳು ಎಲ್ಲೇ ಇದ್ದರೂ ಅವ್ರನ್ನ ಮುಟ್ಟೋಕ್ಕೆ ಮಾತಾಡ್ಸೋಕ್ಕೆ ಹೆದರಬೇಕು ಆ ಸಮಾಜದವರು. ಹಿಂದೂಗಳು ನನಗೆ ಹೊಡೆದ್ರೆ ನಮ್ಮ ತಮ್ಮ ಸುಮ್ಮನಿರ್ತಾನೆ, ಕಣ್ಣಾಗ ನೀರು ಹಾಕೊಂಡು. ಯಾಕಂದರೆ ಅವನಿಗೆ ಅವನ ಹೆಂಡ್ತಿ, ಅವನ ಮಕ್ಕಳು ಮತ್ತೆ ತಂದೆ ತಾಯಿ ಇರ್ತಾರಂತಗೋಸ್ಕರ ನಮ್ಮ ಅಣ್ಣ ಸತ್ರು ಸಾಯಲಿ ಅಂತ ಒಂದಿನ ನೋವು ಮಾಡ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಅದೇ ನಾವು ಮಾಡ್ತಾ ಇರೋದು. ಇನ್ನು ಬೇರೆಯವ್ರಂತೂ ಮುಗಿದು ಹೋಯ್ತು, ಸ್ವಂತ ನಮ್ಮ ಅಣ್ತಮ್ರೇ ಒಂದಿನ ಕಣ್ಣಾಗ ನೀರು ಹಾಕಿ ಸುಮ್ಮನಾಗ್ಬಿಡ್ತಾರೆ. ಯಾಕೆ ಹೇಳ್ರಿ? ನನ್ನ ಕುಟುಂಬ ಬದುಕಬೇಕು ಅಂತ. ಅವರು ನನ್ನ ಕುಟುಂಬ ಬದುಕಬೇಕಂತ ಅವ್ರು ಯಾರೂ ಮಾಡಲ್ಲ ರೀ. ಅವರ ಒಂದು ಕುಟುಂಬ ಅಂದರೆ ಅವರ ಒಂದು ಜಾತಿ, ಅವರ ಒಂದು ಇದಕ್ಕೆ ನಿಷ್ಠಾವಂತರಾಗಿರ್ತಾರೆ. ಅವ್ರು ಎಲ್ಲರೂ ಒಗ್ಗಟ್ಟಾಗಿ, ಅವ್ರು ಹತ್ತು ಜನ ಇದ್ದರು ನಾವು ಸಾವಿರ ಜನ ಇದ್ದರೂ ನಮ್ಮನ್ನು ಎದುರಿಸಿ ಬಾಳುವಂಥ ಶಕ್ತಿ ಅವರಲ್ಲಿದೆ. ಆ ಶಕ್ತಿ ಹಿಂದೂಗಳು, ಭಾರತೀಯರು ನಿಮ್ಮಲ್ಲಿ ಬರಲ್ರಿ, ಎಲ್ಲರೂ ಒಗ್ಗಟ್ಟಾಗ್ರಿ. ಇವತ್ತು ಕಾಶ್ಮೀರದವರು ಅವ್ರನ್ನ ಹೊಡೆದಿದ್ದಾರೆ, ನಾಳೆ ನಮ್ಮನ್ನು ಯಾರು ಹೊಡಿಲಿಲ್ಲಪ್ಪ ಅಂದ್ರೂ ನಾವು ಸಾಯ್ತೀವಿ. ಆದರೆ ಅದಕ್ಕೂ ಮುಂಚೆ ನಮ್ಮನ್ನು ಅವರು ಸಾಯಿಸ್ತಾರೆ, ನಮ್ಮನ್ನು ಮುಂಜಿ ಮಾಡ್ತಾರೆ, ಕೊಯ್ತಾರೆ.
ದಯವಿಟ್ಟು ಆ ಥರ ಮಾಡಿಸ್ಕೋಬೇಡಿ. ದಯವಿಟ್ಟು ಒಗ್ಗಟ್ಟಾಗಿ ನಮ್ಮ ಭಾರತದವರು ಪ್ರತಿಯೊಬ್ಬರು ಜಾತಿ ಭೇದ ಮಾಡದೆ ಎಲ್ಲರೂ ದಯವಿಟ್ಟು ಇನ್ನು ಮುಂದೆ ಒಗ್ಗಟ್ಟಾಗ್ರಿ.
ಇವ್ರು ಯಾವುದಾದ್ರು ಒಂದು ರಿಲಿಜಿಯನ್ ವಾರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಅಥವಾ ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದಾರಾ? ಬಟ್ ಆ ವ್ಯಕ್ತಿ ಅವರು ಅವ್ರ ಮನೆಯವ್ರು ಹೇಳಿದ್ನ ನಾನು ಕೇಳಿದೆ, ನಾನು ಬೆಳಗ್ಗಿಂದನೂ ಇಲ್ಲೇ ಇದ್ದೀನಿ, ಎಲ್ಲ ಕೇಳಿ ನೋಡಿದೆ. ಏನಂತಂದರೆ ಮಗುನ ಎತ್ಕೊಂಡು ಮೂರು ಕಿಲೋಮೀಟ್ರ್ ಓಡ್ ಬಂದಿದ್ದಾರಂತೆ ಸರ್. ಪಾಪ ಅಮ್ಮ, ಆ ಅಮ್ಮ ಥಿಂಕ್ ಮಾಡಿರೋದು ಒಂದೇ, ನಮ್ಮ ಮನೆಯವ್ರು ಹೆಂಗಿದ್ರು ಅವರು ಅವರು ಡಾಕ್ಟ್ರ್ ಅಂತೆ, ಅವರು ಸೈಂಟಿಫಿಕ್ಕಾಗಿ ಹೇಳಿದ್ರು ಏನಂತಂದರೆ ಅವ್ರು ಶೂಟ್ ಮಾಡಿರೋ ಒಂದು ಕುತ್ತಿಗೆ ಈ ಥರ ಪಾರ್ಟ್ಸ್ ಕಟ್ಟಾದರೆ ಬದುಕಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮನೆಯವ್ರು ಉಳ್ಸೋಣಕ್ಕೆ ಆಗಲ್ಲ ಅಂತ ನನಗೆ ಗೊತ್ತಾಯಿತು. ಹಾಗಾಗಿ ಮಗು ಎತ್ಕೊಂಡು ನಾನು ನನ್ನ ಮಗುನಾದರೂ ಬದುಕಿಸ್ಬೇಕಲ್ಲ, ನನ್ನನ್ನು ಏನಾದ್ರು ಶೂಟ್ ಮಾಡಿದ್ರೆ ನನ್ನ ಮಗುನೂ ಬದುಕಿಸ್ಕೋದು ಕಷ್ಟ ಅಂತೇಳಿ ಓಡ್ ಬಂದಾರೆ ಪಾಪ. ಇನ್ನೊಂದೇನಂತಂದರೆ ಸರ್, ಈಗ ಅವರು ಹೇಳಿದ್ದೇನಂತಂದರೆ ನೀವು ಇಲ್ಲೆಲ್ಲ ಬಂದು ಆರಾಮಾಗಿ ಎಂಜಾಯ್ ಮಾಡ್ತೀರಾ, ನೀವು ನಮ್ಮವ್ರು ಕಷ್ಟದಲ್ಲಿದ್ದಾರೆ, ನೀವು ಅವ್ರು ಹೇಳ್ ಹೇಳಿರೋದನ್ನ ಹೇಳ್ತಾ ಇದ್ದೀನಿ ಸರ್, ರಿಯಾಲಿಟಿನ, ಯಾರಿಗೇನು ಭಯ ಏನಿಲ್ಲ, ಯಾರಿಗೂ ಭಯ ಪಡೋಂಥದ್ದು ಏನೂ ಇಲ್ಲ. ಏನಂತಂದರೆ ನಾವೆಲ್ಲ ಇಲ್ಲಿರೋ ಮುಸ್ಲಿಮ್ಸಿಗೆ ತೊಂದರೆ ಕೊಡ್ತಿದ್ದೀವಂತೆ, ಅವರು ಅವ್ ಅವನಿಗಿರೋ ತಲೆ ತುಂಬಿರೋ ವಿಷಯ ಇದು, ಹೇಳ್ತೀನಿ ಕೇಳಿ.
ಓ, brain wash ಮಾಡಿ
Brain brain wash brain wash ತುಂಬಿ ನಿಮ್ಮ ನಮ್ಮ ಹಿಂದೂಗಳಿಗೆಲ್ಲ ನೀವು ಅಲ್ಲಿ ಮುಸ್ಲಿಮ್ಸ್ಗೆಲ್ಲ ನೀವು India ದಲ್ಲಿ ಕಷ್ಟ ಕೊಡ್ತಿದ್ದೀರಿ, ನೀವು ನೀವು ಇಲ್ಲಿ ಬಂದು ಆರಾಮಾಗಿ ಎಂಜಾಯ್ ಮಾಡ್ತೀರಾ, ನಮ್ಮ ಮಕ್ಕಳು ಕಷ್ಟದಲ್ಲಿರಬೇಕು, ನೀವು ಇಲ್ಲಿ ಬಂದು ಎಂಜಾಯ್ ಮಾಡ್ಬೇಕಂತ ಶೂಟ್ ಮಾಡಿದ. ನಾವಿಲ್ಲಿ ಎಕ್ಸಾಂಪಲ್ ನೀವೇ ನೋಡ್ತಿದ್ದೀರಾ, ಎಲ್ರಿಗೂ ರಿಯಾಲಿಟಿ ಗೊತ್ತು, ನಮಗಿಂತ ಜಾಸ್ತಿ ಮೀಡಿಯಾದವ್ರು ನಿಮಗೆ ಗೊತ್ತಿರುತ್ತೆ ಸರ್. ಯಾರಿಗೆ ಯಾರು ತೊಂದರೆ ಕೊಟ್ಟಿರ್ತಾರೆ ಅಲ್ಲ, ಈಗ ನಮ್ಮ ಪಾಡಿಗೆ ನಾವು ಜೀವನ ಬದುಕ್ತಿದ್ದೆ, ಅವ್ರ ಪಾಡಿಗೆ ಅವ್ರು, ಬಟ್ ಅವ್ರಿಗೆ ಬ್ರೈನ್ ವಾಶ್ ಮಾಡ್ತಿದ್ದಾರೆ.
ಎಲ್ಲರೂ ಸ್ವಚ್ಛಂದವಾಗಿ ಬದುಕ್ತಾ ಇದ್ದಾರೆ ಅವರು.
ಈ ಬ್ರೈನ್ ವಾಶ್ನ ಅವ್ರು ಅರ್ಥ ಮಾಡ್ಕೋಬೇಕು ಸರ್, ಇದು ರಿಯಾಲಿಟಿ ಇದು ಸರ್. ಆಮೇಲೆ ಇನ್ನೊಂದು ಇಂಟೆನ್ಷನ್ ಇಲ್ಲಿ ಭಾಳ ಜನ ನಾನು ಅಬ್ಸರ್ವ್ ಮಾಡಿರೋದ್ರಿಂದ ಹೇಳ್ತಿದ್ದೀನಿ, ಏನಂತಂದರೆ ಅಲ್ಲಿ ಟೂರಿಸಮ್ ಡೆವಲಪ್ ಆಗ್ತಿದೆ ಸರ್, ಅದನ್ನು ಸ್ಟಾಪ್ ಮಾಡಿ ಅಲ್ಲಿರೋವಂಥ ಯೂತ್ಸ್ಗೆ ಕೆಲಸ ಸಿಗ್ಲಾರ್ದಂಗೆ ಅವ್ರಿಗೆ ಎಕಾನಮಿ ಸೋರ್ಸ್ ಏನೂ ಬರ್ಲಾರ್ದಂಗೆ ಮಾಡಿ ಅವ್ರನ್ನೆಲ್ಲರನ್ನೂ ಟೆರರಿಸ್ಟಿಗೆ ಎಳ್ಕೋಬೇಕನ್ನೋ ಪ್ಲಾನ್ ಇದು, ಇಜ ಇಡನ್ ಅಜೆಂಡಾ ಇದು. ಬಟ್ ಅವ್ರಿಗೊಂದು ಏನಂತಂದರೆ ಅವ್ರದ್ದೇ ಒಂದು ರಿಲಿಜಿಯನ್ ಇರಬೇಕು ಇಡೀ ವರ್ಲ್ಡ್ ತುಂಬ, ಅವಾಗ ಶಾಂತಿ ನೆಲೆಸುತ್ತೆ ಅಂತ ಅವ್ರ ಅಜೆಂಡಾ ಇಟ್ಕೊಂಡ್ಬಿಟ್ಟಾರೆ. ಸೊ ಅದರಿಂದ ಎಲ್ಲರನ್ನೂ ಸಾಯಿಸಲೇಬೇಕಂತ ಡಿಸೈಡ್ ಅವ್ರದ್ದು. ನೋವು ಇನ್ನೊಬ್ರಿಗೆ ಕೊಡೋದಲ್ಲ ಸರ್, ಅವ್ರು ತಗೊಂಡಾಗ ತಾನೇ ಗೊತ್ತಾಗೋದು, ಅರ್ಥ ಆಗೋದು ಇಷ್ಟೇ ಸರ್, ಸಿಂಪಲ್. ಇನ್ನೊಬ್ರಿಗೆ ನೋವು ಕೊಡೋದಲ್ಲ, ಆ ನೋವು ಅವ್ರು ಅನುಭವಿಸ್ದಾಗೆ ಗೊತ್ತಾಗೋದು. ಆಮೇಲೆ ಕಂಟ್ರೋಲಿಂಗ್ ಸೊಲ್ಯೂಷನ್ಸ್ ಅಂತಂದರೆ ಈಗ ಒಂದು ಫಸ್ಟ್ ಇದರಲ್ಲಿ ಪೊಲಿಟಿಕ್ಸ್ ಬಿಟ್ಟು ಹ್ಯುಮ್ಯಾನಿಟಿಗೆ ಬರ್ಬೇಕು ಸರ್, ಯಾವುದೇ ಪಾರ್ಟಿ ಆಗಿರಲಿ ನೋಡಬೇಕು ಯಾರು ಹೆಂಗೆ. ಈಗ ಹಿಸ್ಟ್ರಿ ನೋಡಿ ತೆಗೆದು ನೋಡಿ, ಯಾರು ಯಾರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ನೋಡಲಿ ಫಸ್ಟ್ ಪಾಯಿಂಟ್, ಯಾರು ಯಾರಿಗೆ ಮೋಸ ಮಾಡಿದ್ದಾರೆ ನೋಡಲಿ, ಹಿಸ್ಟ್ರಿ ಬುಕ್ಸ್ ತೆಗೆದು ನೋಡಲಿ ಸಾಕು. ಯಾರು ಇಷ್ಟು ವರ್ಷದಿಂದ ಯಾರು ಅಟ್ಯಾಕ್ಸ್ ಯಾರ ಮೇಲೆ ಮಾಡ್ತಾ ಇದ್ದಾರೆ, ಯಾರು ಏನು ಅಜೆಂಡಾ ಮಾಡ್ತಾ ಇದ್ದಾರೆ, ಅಥವಾ ಇನ್ ಫ್ಯೂಚರಲ್ಲಿ ಏನು ಮಾಡ್ಬೋದು ಅನ್ನೋದು ಗೊತ್ತಿದೆಯಲ್ಲ, ಅದನ್ನು ಇವಾಗಲಿಂದಾನೇ ಸ್ಟಾಪ್ ಮಾಡಿದ್ರೆ ಓಕೆ. ಈಗೂ ಎಚ್ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಮುಂದೊಂದು ದಿನ ಮನೆಗೆ ನುಗ್ಗಿ ಹೊಡೆದ್ರೂ ಎಲ್ಲರೂ ಸಹಿಸ್ಕೊಂಡಿರೋ ಪರಿಸ್ಥಿತಿ ಬರುತ್ತೆ ನೋಡಿ.
ಮುಸಲ್ಮಾನರು ಆ ಭಯೋತ್ಪಾದಕರು ಹೊಡೆದಿದ್ದಾರೆ, ಶೂಟ್ ಮಾಡಿದ್ದಾರೆ. ನೀನು ಹಿಂದೂ ಅಂದರೆ ಶೂಟ್ ಮಾಡಿದ್ದಾರೆ. ಒಬ್ಬ ಪ್ರಧಾನಿಯೂ ಸಾರಿ ಕೇಳಿಲ್ಲ, ಗೃಹ ಸಚಿವನೂ ಕೇಳಿಲ್ಲ, ರಕ್ಷಣಾ ಸಚಿವನೂ ಕೇಳಿಲ್ಲ. ಒಬ್ಬ ಕರ್ನಾಟಕ ರಾಜ್ಯದ ಪ್ರಜೆಯಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ ಎಲ್ಲರೂ ಹಿಂದೂಗಳ ಹತ್ರ. ಹಿಂದೂ ಮುಸಲ್ಮಾನರು ಬಾಯ್ ಬಾಯ್ ಥರ ಇದ್ದೀವಿ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ. ನಮ್ಮ ರಾಜ್ಯ ಸರ್ಕಾರದವರು ಚೆಂದಾಗಿದ್ದಾರೆ, ಕೇಂದ್ರ ಸರ್ಕಾರದವರು ಏನಂದರೆ ಹಿಂದೂಗಳು ರಕ್ಷಣೆ ಇಲ್ಲ ಅಂತ ಹೇಳ್ತೀವಿ. ಬಟ್ ಯಾವುದೇ ಜನಗಳಿಗೆ ರಕ್ಷಣೆ ಇಲ್ಲ. ರಾಜಕೀಯ ಮಾಡೋದು ಬಿಡಿ, ಫಸ್ಟು ಜನಗಳನ್ನ ರಕ್ಷಣೆ ಮಾಡಿ. ನೀವು ಫ್ರೀ ಬಿಡಲಿ ಆರ್ಮಿಯವ್ರನ್ನ, ಅವ್ರು ತೋರಿಸ್ತಾರೆ. ಬಟ್ ಅವ್ರಿಗೇನು ಬೇಡ ಸರ್, ಒಂದು ತಿಂಗಳು ಬೇಡ, ಒಂದು ವರ್ಷವೂ ಬೇಡ, ಬರೀ ಒಂದು ವಾರ ಬಿಟ್ಟು ನೋಡಲಿ, Pakistan ಇಲ್ದಂಗೆ ಮಾಡ್ತಾರೆ.
ನಮ್ಮ ಸೈ ಸೈನ್ಯ ಶಕ್ತಿ ಅಷ್ಟಿದೆ
ಸರ್. ನಮ್ಮ ಸೈನ್ಯ ಶಕ್ತಿ ಇದೆ, ಬಲ ಅಷ್ಟಿದೆ ನಮ್ಮ ಸೈನಿಕದವರು.
ಹ್ಮ್
ಅವ್ರು ಒಂದು ವಾರ ಕೊಡಲಿ ಟೈಮ್, ಹೊಡೆದು ತೋರಿಸ್ತಾರೆ. Pakistan ಅನ್ನೋದು ಭೂಪಟದಲ್ಲೇ ಇರಬಾರ್ದು, ಆ ಥರ ಮಾಡ್ತಾರೆ.
ಆ ಥರ ಒಂದು ಇನ್ ಭಯೋತ್ಪಾದನೆ ಬರಬಾರ್ದು ಹಂಗೆ ಮಾಡ್ತಾರೆ.
ಭಯೋತ್ಪಾದನೆ ಚಟುವಟಿಕೆ ಇಡೀ ದೇಶದಲ್ಲಿ ಅಲ್ಲ, ಯಾವುದೇ ದೇಶದಲ್ಲಿ, ಅಮೇರಿಕದಲ್ಲೇ ಆಗಲಿ, ಜಪಾನ್ನಾಗಲಿ, ಎಲ್ಲೇ ಇರಲಿ, ಭಯೋತ್ಪಾದನೆ ಇರಲೇಬಾರ್ದು ಅಂತ ಹೇಳಿದ್ರೆ ಸೈನಿಕರಿಗೆ ಕೊಡಬೇಕು. ಯಾವುದೇ ದೇಶ ಆಗಲಿ, ಅಮೇರಿಕದಲ್ಲಿ ಎಲ್ಲೇ ಆಗಲಿ, ಸೈನಿಕವ್ರಿಗೆ ಫ್ರೀ ಹ್ಯಾಂಡ್ ಬಿಟ್ಟು ಕೊಡಬೇಕು. ಆವಾಗ ನೋಡಿರಿ ಭಯೋತ್ಪಾದನೆ ಇರೋಲ್ಲ. ಒಂದು ವಾರ ಟ್ರೋಲಿಂಗ್ ಕೊಡಲಿ, ಏನು ಬೇಕಾದ್ರೆ ಒಂದು ತಿಂಗಳು ಬೇಕಾದ್ರೆ ಒಂದು ವಾರ ಟೈಮ್ ಕೊಡಲಿ, ಫ್ರೀ ಹ್ಯಾಂಡ್ ಬಿಟ್ಬಿಡಲಿ. ಈ ರಾಜಕಾರಣಿಗಳು ಯಾರ್ಯಾರು ಕೇಂದ್ರ ಸಚಿವರು ಇದ್ದಾರೆ ಅವರೆಲ್ಲರೂ ಒಂದು ವಾರ ಟ್ರಿಪ್ ಹೊರ್ಟೋಗ್ಲಿ, ಅವ್ರು ಮಾಡಿ ತೋರಿಸ್ತಾರೆ.
ಕುರಾನ್ ಆಗಲಿ, ಜಗತ್ತಿನ ಯಾವುದೇ ಧರ್ಮ ಆಗಿರಲಿ, ಇದನ್ನು ಯಾವುದನ್ನು ಕೂಡ ಒಪ್ಪೋದಿಲ್ಲ. ಇದನ್ನು ತೀವ್ರವಾಗಿ ಅಖಿಲ ಕರ್ನಾಟಕ ಮೊಹಮ್ಮದೀಯರ ಕನ್ನಡ ವೇದಿಕೆ ಖಂಡಿಸ್ತದೆ. ಇದು ನೀಚತನ, ಹೇಯ ಕುರಿತು ಕೃತ್ಯ. ಒಂದು ನಾಯಿ ಮಲಗಿದರೆ ಸೌಂಡ್ ಮಾಡಿದ್ರೆ ಹೋಗಬಾರ್ದು ಅಂತ ಹೇಳುವಂಥ ನಮ್ಮ ಪ್ರವಾದಿಯಂತಹ ಧರ್ಮ ಇಂದ ನಮ್ಮ ಮುಸ್ಲಿಂ ಧರ್ಮದ, ಇಸ್ಲಾಂ ಧರ್ಮದ ಹೆಸರು ಹೇಳ್ಕೊಂಡು ಗನ್ನಿಡಿಯುವಂಥವರ ನೀಚ ಕೃತ್ಯವನ್ನು, ಹೇಡಿ ಕೃತ್ಯವನ್ನು ಅಖಿಲ ಕರ್ನಾಟಕ ಮೊಹಮ್ಮದೀಯರ ಕನ್ನಡ ವೇದಿಕೆ ಖಂಡಿಸ್ತದೆ. ನಾಳೆ ಇದನ್ನು ಖಂಡಿಸಿ ಒಂದು ಮಸೀದಿಯ ಮುಂದೆ, ನಾಳೆ ಮತ್ತಿಕೆರೆ ಏನು ಭರತ್ ಭೂಷಣ್ ಅವರ ಮನೆ ಹತ್ತಿರದಲ್ಲಿರುವಂಥ ಮಸೀದಿ, ನಮ್ಮ ಮತ್ತಿಕೆರೆ ಮಸೀದಿಯ ಮುಂದೆ ನಾಳೆ ಒಂದು ಖಂಡನಾ ಸಭೆ ಹಾಗೂ ನಮ್ಮ ಹತ್ಯೆಗೀಡಾದಂತಹ ಭಾರತೀಯ ಈ ಮನಸ್ಸುಗಳ ಅವರ ಆತ್ಮಕ್ಕೆ ಶಾಂತಿ ಕೋರಿ ನಾಳೆ ಒಂದು ಪ್ರಾರ್ಥನೆ ಮಾಡ್ಕೊಂಡಿದ್ದೇವೆ.
ಎಲ್ಲಿವರೆಗೂ ಇಸ್ಲಾಂ ಜೀವಂತವಾಗಿರುತ್ತೋ ಅಲ್ಲಿವರೆಗೂ ಜಗತ್ತು ಶಾಂತಿಯಿಂದ ಇರಲ್ಲ ಅಂತ. ಬಟ್ ಕೆಲವೊಂದು ಸತಿ ಕೇಳಿದ್ವಿ ನಾವು, ಅವ್ರು ಸುಮ್ಮನೆ ಏನೋ ವೋಟ್ ತಗೊಳಕ್ಕೋಸ್ಕರ ಹೇಳ್ತಾರೆ, ಮತ್ತೊಂದು ಇನ್ನೊಂದು ಅಂತ ಅಂದ್ಕೊಂಡಿದ್ವಿ. ಕೆಲವು ಘಟನೆಗಳನ್ನು ನೋಡಿದರೆ ಅವರ ನೋಡಿ, ಅವರೊಂದು ಕೆಲವೊಂದು ಭಾಗ ಪ್ಯಾಂಟ್ ಬಿಚ್ಚಿಸಿ ಅವ್ರೊಂದು ಕೆಲವೊಂದು ಭಾಗಗಳು ನೋಡ್ಬಿಟ್ಟು ಇವರು ಮುಸ್ಲಿಂ ಅಲ್ಲ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆದಮೇಲೆ ಶೂಟ್ ಮಾಡ್ತಾ ಇದ್ದಾರೆ. ಅಂದರೆ ಧರ್ಮ ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಘಟನೆಗಳು ನೋಡಿದ ಮೇಲೆ ಗೊತ್ತಾಗ್ತಾ ಇದೆ ಭಯೋತ್ಪಾದಕರಿಗೆ ಯಾವ ಧರ್ಮ ಇದೆ ಅಂತ. ಇಂಥವ್ನು ನೋಡಿದ ಮೇಲೆ ಅರ್ಥ ಆಗ್ತಾ ಇದೆ ಯಾವರಿಗೆ ಯಾವ ಧರ್ಮ ಇದೆ ಭಯೋತ್ಪಾದಕರಿಗೆ ಅಂತ. ಕಲ್ಮಾ ಓದಿ ಅಂತ ಹೇಳೋದು, ನಿಮ್ಮ ಹೆಸರು ಹೇಳಿ ಅಂತ ಕೇಳೋದು, ಇದನ್ನೆಲ್ಲ ಕೇಳ್ಬಿಟ್ಟು ಶೂಟ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಅರ್ಥ ಆಗ್ತಾ ಇದೆ ಏನು ಅವ್ರ ಟಾರ್ಗೆಟು ಅಂತ. ಅವ್ರು ನಮ್ಮ ಜಾತಿ ಕೇಳಿ ನಮ್ಮನ್ನ ಇದು ಮಾಡಿ ಟಾರ್ಗೆಟ್ ಮಾಡ್ತಾ ಇಲ್ಲ, ನಮ್ಮ ಧರ್ಮ ಕೇಳಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇನ್ನಾದರೂ ಜಾತಿಯ ತೂತು ಹಿಂದೂಗಳು ಇದರಿಂದನಾದರೂ ಜಾಗೃತಗೊಳ್ಬೇಕು ಅನ್ನೋದು ನಮ್ಮ ಆಶಯ ಸರ್.
ಅದೇ ಜನ ಹೇಳ್ತಾ ಇದ್ದಾರೆ, ಏನಾದರೂ ಅಲ್ಲಿ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ ಖಾನ್ ಇದ್ದಿದ್ರೆ ಜಮೀರ್ ಅಹಮದ್ ಖಾನ್ ಮಾತ್ರ ವಾಪಸ್ ಬರ್ತಾ ಇದ್ರು ಅಂತ.
ಹಾಂ ಹಾಂ ಹೌದು ಹೌದು, ನೀವು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟ್, ಅದ್ರಲ್ಲಿ ಡೌಟೇ ಇಲ್ಲ.
ಹುಡ್ಕುಡುಕಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾರಲ್ಲ. ಆದ್ರೆ ಸರ್ಕಾರ ಇರೋದು ಮೋದಿ ಅವ್ರದಲ್ವಾ, ಫುಲ್ ಭದ್ರತೆ ಸೆಕ್ಯೂರಿಟಿ ಇರ್ಬೇಕಿತ್ತಲ್ವಾ ಅಂತ.
ಹಾಂ, ಇರಬೇಕು, ಲ್ಯಾಪ್ಸಸ್ ಆಗುತ್ತಲ್ಲ, ಎಲ್ಲರೂ ಇರುತ್ತಲ್ಲ, ಅವರೊಬ್ಬರೇ ಮಾಡೋಕ್ಕಾಗಲ್ಲ, ಮೋದಿ ಒಬ್ಬರು ಅಲ್ಲಿ ಹೋಗಿ ನಿಂತ್ಕೊಳ್ಳೋಕ್ಕಾಗತ್ತ ಅಡ್ಡ ಹೇಳಿ?
ಹಾ
ಎಲ್ಲರೂ ಮಾಡ್ಬೇಕು ಅದನ್ನು.
ಬಿಡಬಾರ್ದಪ್ಪ. ನಾವು ಆ ಥರ ಮಾಡ್ತೀವಾ? ನಮ್ಮ ಜನ ಆ ಥರ ಮಾಡ್ತಾರಾ? ಅದು ಯಾಕೆ ಅವ್ರು ಮಾ ಆ ಥರ ಮಾಡೋದು?
ಯಾರು ಮಾಡಲ್ಲ
ಏನು ಬಂತು ಅವ್ರ ಕೇಡು? ಹಾಂ, ಇವಾಗ ಹೆಂಡ್ತಿ ಮುಂದೆಯೇ ಗಂಡನ ಆ ಥರ ಸಾಯಿಸ್ತಾ ಯಾರಪ್ಪ ಒಪ್ಕೊತಾರೆ ಆ ಥರ ಮಾಡೋದು?
ಅದು ಮಾಡಬೇಕು ಅಂದ್ರೆ ಎಷ್ಟು ನೋವಾಗಿರ್ಬೋದು, ಎಷ್ಟು ಶಾಕ್ ಆಗಿರ್ಬೋದು.
ತಪ್ಪಪ್ಪ, ಅದೆಲ್ಲ ತುಂಬ ತಪ್ಪಪ್ಪ, ಮಾಡಲೇಬಾರ್ದು. ಮಗು ಬೇರೆ, ಮೂರು ವರ್ಷಕ್ಕೆ ಮೂರುವರೆ ವರ್ಷ ಮಗು ಬೇರೆ ಐತಪ್ಪ. ಮಗುನ ನೋಡಿ ಬಿಡಬಾರ್ದು ಅವರು.
ಇಲ್ಲಿಂದ ಯಾರೂ ಹೋಗ್ಬಾರ್ದು, ಅದು ಅವ್ರಿಗೆ ಬೇಕು, ಉಗ್ರರಿಗೆ ಬೇಕು, Pakistan ಗೆ ಬೇಕು.
ಹ್ಮ್ ಅಲ್ಲಿ ಟೆರರಿಸಮೇ ಬೆಳಿಬೇಕು.
ಅವ್ರಿಗೆ ಅವರು ಅವ್ರು ಸ್ವಂತ ಮಾಡ್ಕೊಳ್ಳೋದಕ್ಕೋಸ್ಕರ ಇವೆಲ್ಲ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಈಗ ನಾವು ಯಾರೂ ಹೋಗಿಲ್ಲ ಅಂತಂದರೆ ಅವ್ರದ್ದೇ ವಶ ಆಗುತ್ತಲ್ಲ. ಹಾಂ, ಈಗ ನಮ್ಮ ಸರ್ಕಾರ ಏನು ಮಾಡ್ತಾಯಿದ್ರೆ ಜನ ಹೋಗಿ ಬರ್ತಾರೋದ್ರಿಂದ ನಮ್ಮದು ಅಂತ ನಾವು ಅದು ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಹೋಗ್ತಾಯಿದ್ದೀರಿ. ಈ ಥರ ಎಲ್ಲ ಒಂದೆರಡು ಸತಿ ಶಾಕ್ ಕೊಟ್ಟಿದ್ದ ತಕ್ಷಣ ಜನ ಹೋಗಲ್ಲ. ನೋಡಿ, ಆಗಲೇ ಸಾವಿರದ ಐನೂರು ಫ್ಲೈಟ್ಸ್ ಏನೋ ಕ್ಯಾನ್ಸಲ್ ಆಗಿದೆ ಅಂತ.
ಒಂದು ಲಕ್ಷ ಜನ ಹೋಗೋದನ್ನ ಕ್ಯಾನ್ಸಲ್ ಮಾಡಿದ್ದಾರೆ
ಹಾಂ, ಹೌದು. ಸೊ ಈ ಥರ ಆಯಿತು ಅಂತ ಅವ್ರಿಗೆ ಖುಷಿ ಅಲ್ವಾ?
ಸರ್. ಇನ್ನು ಯಾರಿಗೂ ಆಗಬಾರ್ದು ಅನ್ನೋದಾದ್ರೆ ಏನು ಆ್ಯಕ್ಷನ್, ಒಂದು ಸೀರಿಯಸ್ ಆ್ಯಕ್ಷನ್ನು, ಒಂದು ಫೈನಲ್ ಇದು ಅಂದ್ರೆ ಏನು ತೊಗೊಂಡ್ರೆ ಒಳ್ಳೇದು?
ಅಲ್ಲ, ಈ ತ್ರೀ ಸೆವೆಂಟಿ ಆರ್ಟಿಕಲ್ ಯಾವ ರೀತಿ ತೆಗ್ದಿದ್ದಾರೋ ಅದೇ ಥರ ಇನ್ನೂ ಭದ್ರತೆ ಇನ್ನೂ ಜಾಸ್ತಿ ಮಾಡಬೇಕು.
ಹ್ಞೂ
ನಮ್ಮವರಲ್ಲಿ ಜಾಸ್ತಿ ಇರೋಕ್ಕೆ ಮಾಡಬೇಕು.
ಹ್ಞೂ
Pakistan ದವ್ರು ಇರೋದಕ್ಕಿಂತ ಹೆಚ್ಚಾಗಿ ನಮ್ಮೂರಲ್ಲಿ ಇರೋದಕ್ಕೆ ವ್ಯವಸ್ಥೆ ಮಾಡಬೇಕು. ಹಿಂದೂಗಳಿರ್ಬೇಕು ಅಲ್ಲಿ.
ಹ್ಞೂ ಹ್ಞೂ
ಜನಸಂಖ್ಯೆ ಹಿಂದೂಗಳ್ದು ಯಾವಾಗ ಜಾಸ್ತಿ ಆಗುತ್ತೋ ಅವಾಗ ನಮ್ಮದಾಗತ್ತೆ. ಈಗ ಅವ್ರದ್ದೇ ಜನಸಂಖ್ಯೆ ಜಾಸ್ತಿ ಇದ್ದಾಗ ನಾವು ಒಬ್ಬರು ಹೋದರೆ ನಾವು ಮೈನಾರಿಟಿಯಲ್ಲಿ, ನಮ್ಮದೇ ಒಂದು ಸ್ವಂತ ಜಾಗದಲ್ಲಿ ನಾವು ಮೈನಾರಿಟಿ ಆಗ್ತೀವಿ ಅಲ್ಲಿ.
ಹ್ಞೂ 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 ಹ್ಞೂ.
ಹೀಗಾಗಿದೆ.